ಅದು ಮಂಗಳೂರು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಾವಿರಾರು ಜನರು ವಾಸ ಮಾಡುವ ಜನವಸತಿ ಪ್ರದೇಶ. ಇಲ್ಲಿಂದ ನಿತ್ಯ ನೂರಾರು ಜನ ವಿದ್ಯಾರ್ಥಿಗಳು, ಉದ್ಯೋಗಿಗಳು, ವ್ಯಾಪಾರಿಗಳು ಕೆಲಸಕ್ಕೆ ಅಂತ ಮಂಗಳೂರು ನಗರಕ್ಕೆ ಬರ್ತಾರೆ. ವಿಪರ್ಯಾಸ ಅಂದ್ರೆ ಈ ಪ್ರದೇಶದಲ್ಲಿ ಓಡಾಡುವ ಖಾಸಗಿ ಬಸ್ಸುಗಳು ತಮಗಿಷ್ಟ ಬಂದ ನಿರ್ಧಾರದಿಂದ ಸಂಚರಿಸುತ್ತಿರುವುದರಿಂದ ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಬನ್ನಿ, ಈ ಕುರಿತ ಒಂದು ವಿಶೇಷ ವರದಿ ನೋಡ್ಕೊಂಡು ಬರೋಣ.
ಊರಿಗಿದೆ 6 ಬಸ್, ಬರೋದು ಮಾತ್ರ 3. ಇಷ್ಟ ಬಂದಂತೆ ಟ್ರಿಪ್ ಕಟ್ ಮಾಡಿ ಜನರಿಗೆ ತೊಂದರೆ. ಅರ್ಧಕ್ಕೆ ಜನರನ್ನ ಇಳಿಸಿ ಹಿಂದಿರುಗುತ್ತಿದೆ ಖಾಸಗಿ ಬಸ್. ಹೌದು, ಇದು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಜಲ್ಲಿಗುಡ್ಡೆ ಅಂದ್ರೆ ಇಲ್ಲಿ ನೂರಾರು ಮನೆಗಳಿದ್ದು ಸಾವಿರಾರು ಜನ ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರದೇಶಕ್ಕೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ ಅನ್ನೋದು ಈ ಕಾಲದ ವಿಪರ್ಯಾಸವೇ ಸರಿ. ಹಿಂದೆ 6 ಬಸ್ಗಳಿದ್ದ ಈ ಪ್ರದೇಶದಲ್ಲಿ ಹೆಸರಿಗೆ 3 ಬಸ್ ಓಡಾಡುತ್ತಿದೆಯಾದ್ರೂ ಜಲ್ಲಿಗುಡ್ಡೆಗೆ ಬರೋದು 2 ಬಸ್. ಅದು ಅವರಿಗಿಷ್ಟ ಬಂದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಟ್ರಿಪ್ ಕಟ್ ಮಾಡ್ತಾರೆ. ಇನ್ನು ಸರಿಯಾದ ಟೈಮ್ನಲ್ಲಿ ಈ ಬಸ್ ಜಲ್ಲಿಗುಡ್ಡೆಯಿಂದ ಹೊರಡೋದಿಲ್ಲ, ಜಲ್ಲಿಗುಡ್ಡೆಗೆ ಸರಿಯಾದ ಟೈಮ್ನಲ್ಲಿ ತಲುಪುವುದೂ ಇಲ್ಲ. ಹೀಗಂತ ಆರೋಪ ಮಾಡ್ತಾ ಇರೋದು ಬೇರ್ಯಾರೂ ಅಲ್ಲ, ಇದೇ ಜಲ್ಲಿಗುಡ್ಡೆಯ ನಿವಾಸಿಗಳು. ಖಾಸಗಿ ಬಸ್ಗಳ ಈ ದರ್ಬಾರ್ನಿಂದಾಗಿ ಈಗ ಜನರೇ ಬೇಸತ್ತು ಹೋಗಿದ್ದಾರೆ. ಹೀಗಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಸರ್ಕಾರಿ ಬಸ್ ಓಡಿಸಿ ಅಂತ ಮನವಿ ಮಾಡಿದ್ದಾರೆ.
ನಾವು ಸಾರ್ವಜನಿಕವಾಗಿ ಇವತ್ತು ಬಸ್ ವ್ಯವಸ್ಥೆಗಾಗಿ ಆಗ್ರಹಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಈಗಾಗಲೇ RTO ಕಚೇರಿ ಹಾಗೂ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿಗಳು ನಮ್ಮ ಈ ಮನವಿಯನ್ನು ಪಡ್ಕೊಂಡಿದ್ದಾರೆ. ಸರಿಯಾದ ಸಮಯಕ್ಕೆ ಬಸ್ ಬರ್ತಾ ಇಲ್ಲ, ಬಸ್ಗಳ ಸಂಖ್ಯೆ ಅತಿ ಕಡಿಮೆ ಇದೆ. ಅದರೊಂದಿಗೆ ಸಮರ್ಪಕವಾಗಿ ಬಂದ ಬಸ್ಸುಗಳು ಸರಿಯಾಗಿ ಜಲ್ಲಿಗುಡ್ಡೆ ಬಸ್ ಸ್ಟ್ಯಾಂಡ್ ಸಮೀಪಿಸ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ನಾವು ಈಗಾಗಲೇ ಮನವಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಮುಖ್ಯವಾಗಿ ಕಂಕನಾಡಿ ರೈಲ್ವೆ ಸ್ಟೇಷನ್ ಪ್ರಮುಖ ಜಂಕ್ಷನ್, ಆ ರೈಲ್ವೆ ಸ್ಟೇಷನ್ನಿಂದ ಸರ್ಕಾರಿ ಬಸ್ಸು 16S ಮತ್ತು 30S 2 ಬಸ್ಸುಗಳು ಈಗಾಗಲೇ ಸರ್ಕಾರಿ ಬರ್ತಾ ಇದೆ. ಆ ಬಸ್ಸುಗಳು ಅಲ್ಲಿಂದ ಎಕ್ಸ್ಟೆನ್ಷನ್ ಮಾಡಿ ಜಲ್ಲಿಗೆ ಕೊಟ್ಟರೆ, ಅಲ್ಲಿ ಜಲ್ಲಿಗುಡ್ಡೆಗೆ ಕೊಟ್ಟರೆ ಒಂದು 5 ನಿಮಿಷದ ಒಂದು ಅಂತರ, ಈ ಅಂತರಕ್ಕೆ ನಮಗೆ ಜಲ್ಲಿಗುಡ್ಡೆ ಎಕ್ಸ್ಟೆನ್ಷನ್ ಮಾಡಿದರೆ ಖಂಡಿತವಾಗೂ ಎಲ್ಲ ಸಾರ್ವಜನಿಕರಿಗೆ ಪ್ರಯೋಜನ ಆಗ್ತದಂತ ನಮ್ಮ ಒಂದು ಅನಿಸಿಕೆ. ಅದರೊಂದಿಗೆ ಬೆಳಿಗ್ಗೆ ಮಕ್ಕಳು, ಶಾಲೆಗೆ ಹೋಗುವ ಹೆಂಗಸರು, ಮಹಿಳೆಯರು ಮತ್ತು ಎಲ್ಲರೂ ಈ ಒಂದು ಪ್ರಯೋಜನ ಪಡೀತಾ ಇದ್ದಾರೆ. ಎರಡನೇದು, ಬೆಳಿಗ್ಗೆ 6 ಗಂಟೆಗೆ ಹೊರಡುವ ಬಸ್ಸುಗಳೆಲ್ಲ RTO ಸಮಯವನ್ನು ಮೀರಿ ಇವತ್ತು 6:30 ನಂತರ ಹೊರಡ್ತಾ ಉಂಟು. ಆ ಒಂದು ಟೈಮಿಂಗ್ ಸಮಸ್ಯೆ ಕೂಡ ಸರಿಪಡಿಸಬೇಕು ಅಂತ ನಾವು ಕೇಳಿಕೊಂಡಿದ್ದೇವೆ.
ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಿಂದ ಕೆಲವೇ ಕೆಲವು ಮೀಟರ್ ದೂರದಲ್ಲಿ ಜಲ್ಲಿಗುಡ್ಡೆ ಪ್ರದೇಶ ಇದೆ. ಮಂಗಳೂರು ಜಂಕ್ಷನ್ ತನಕ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ 16S ಹಾಗೂ 30S ಬಸ್ಗಳು ಬರ್ತಾ ಇವೆ. ಇದನ್ನ ಜಲ್ಲಿಗುಡ್ಡೆ ತನಕ ವಿಸ್ತರಿಸಿ ಅಂತ ಸ್ಥಳೀಯ ಸಂಘ ಸಂಸ್ಥೆಯವರು ಮನವಿ ಮಾಡಿದ್ದಾರೆ. ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಸ್ವಸ್ತಿಕ್ ಕಲಾ ಕೇಂದ್ರ ಜಿಲ್ಲಾಧಿಕಾರಿಗೆ ಈ ಮನವಿ ಸಲ್ಲಿಸಿದೆ. ಸರಿಯಾದ ಸಮಯಕ್ಕೆ ಬಾರದ ಖಾಸಗಿ ಬಸ್ನಿಂದ ಸ್ಥಳೀಯ ಜನರಿಗೆ ತೀರಾ ತೊಂದರೆಯಾಗಿದ್ದು, ಸರ್ಕಾರಿ ಬಸ್ ಬಂದ್ರೆ ಜನರ ಸಮಸ್ಯೆ ಬಗೆಹರಿಯಲಿದೆ ಎಂದು ಮನವಿ ಮಾಡಿದ್ದಾರೆ. 16S bus ಬಂದ್ರೆ ವಿದ್ಯಾರ್ಥಿಗಳಿಗೆ ಹಾಗೂ ಲಾಲ್ಬಾಗ್ ಕಡೆ ಹೋಗೋ ಉದ್ಯೋಗಿಗಳಿಗೂ ಅನುಕೂಲ ಆಗಲಿದೆ ಅನ್ನೋದು ಸ್ಥಳೀಯರ ಅಭಿಪ್ರಾಯ.
ಸ್ವಸ್ತಿಕ್ ಕಲಾ ಕೇಂದ್ರ ಜಲ್ಲಿಗುಡ್ಡೆ, ಇಲ್ಲಿಂದ ನಾವು ಮನವಿ ಕೊಡ್ತಿದ್ದೇವೆ. ನಮಗೆ ಬಸ್ಸು ಇದು ತುಂಬ ತೊಂದರೆಯಾಗಿದೆ. ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಹಾಗೂ ಎಲ್ಲ ಡ್ಯೂಟಿಗೆ ಹೋಗುವವರಿಗೆ ಬಸ್ ಸರಿಯಾದ ಟೈಮಿಗೆ ಇಲ್ಲ. ಸಂಜೆ ಹೊತ್ತಿಗೆ ತುಂಬ ಕಷ್ಟ ಆಗ್ತದೆ, ಅಂದರೆ ನಮಗೆ ಹೋಗ್ಲಿಕ್ಕೇ ಸಾಧ್ಯ ಇಲ್ಲ. ಹಾಗೆ ಬಸ್ ಇದ್ದ ಬಸ್ಸು ಕಟ್ ಮಾಡಿದ್ದಾರೆ. ಹಾಗೆ ಮೂರು ಬಸ್ ಇತ್ತು 11C, ಅದು ಬಸ್ಸು ಈಗ ನಿಲ್ಲಿಸಿದ್ದಾರೆ. ಹಾಗೆ ನಮಗೆ ಬಸ್ ಎಲ್ಲರಿಗೆ ಬೇಕು.
ಮಂಗಳೂರು ನಗರದಲ್ಲಿ ಖಾಸಗಿ ಬಸ್ ನಡುವೆ ಕೆಎಸ್ಆರ್ಟಿಸಿ ಬಸ್ ಪೈಪೋಟಿ ನೀಡದ ಕಾರಣ ಇಂದು ಖಾಸಗಿ ಬಸ್ ದರ್ಬಾರ್ ಜಾಸ್ತಿಯಾಗಿದೆ. ಹೀಗಾಗಿ ಜನರು ಅನಿವಾರ್ಯವಾಗಿ ಖಾಸಗಿ ಬಸ್ಗಳನ್ನು ಅವಲಂಬಿಸುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಸಾರಿಗೆ ಇಲಾಖೆ ಸೂಕ್ತ ಕ್ರಮ ಕೈಗೊಂಡ್ರೆ ಜನರು ನೆಮ್ಮದಿಯಾಗಿ ಬಸ್ನಲ್ಲಿ ಪ್ರಯಾಣ ಮಾಡಬಹುದಾಗಿದೆ. ಶ್ರುತಿದಾಸ್, ನಮ್ಮ ಕುಡ್ಲ 24x7, Mangaluru.